ಕಂಬಳದ ರೆಫ್ರಿ ಫೀಲ್ಡ್ಗೆ ಬರೋಡಂಡ ದಾದನ ಒಂಜಿ ಸಮಯ ಒಂಜಿ ದಾದನ ಪ್ರಾಬ್ಲಮ್ ಆಯ್ನಕ್ ಎಂಕಲ್ ಎಡ್ತೂರು ರಾಜೀವ್ ಶೆಟ್ರದ ಆರ್ನ ಗುರುಕುಲು ದಿವಾಕರ್ ಶೆಟ್ರು, ಕೊಡಿಯಾಡ್ ದಿವಾಕರ್ ರೈಕುಲು ಬರೋಡು ಮಾರ್ರೆ ನಿಕುಲು ಮತ್ತೆ ಕಂಬಳ ಬರೋಡು ಒಂದು ಪಂಡೇರಿಗೆ. ಆರು ಒಂಜಿ ಕಂಬಳ ಪೋರೆ ಆಯ್ತಾ. ವೆರಿ ನೆಕ್ಸ್ಟ್ ಕಂಬಳ ಕನಗ ಏನಾನ ಈ ಫಿಕ್ಷಸ್ ಪಾಡ್ರೆ ಈ ಏರಿಗೆ ಏರು ಆ ಅಂದಕ್ಕೆ ಬರೇರೆ ಬರೋಡು ಅಂದೆ ರನ್ ಲೆತ್ತೇರು. ಏನ್ ಆನಿ ಮುಟ್ಟ ಹಿಂಗ ಮೈಕ ಬತ್ತದನ ಒಂಜಿ ಇಂದು ಇಜ್ಜಿ, ಅಭ್ಯಾಸ ಇಜ್ಜಿ. ಕೈಕಾರ್ ಕುಂಬರ್ ಒಂದಿತ್ತು ಆಂಡಲ ಒಂಜಿ ಯಾನ್ ಫಿಸಿಕಲ್ ಡೈರೆಕ್ಟರ್ ಆಯ್ನದಾದ್ರ ದಾದನ ಒಂಜಿ ಮಲ್ಪೊಲಿ ಒಂದ್ ಕಾನ್ಫಿಡೆನ್ಸ್ ಇತ್ತು. ಮೊಕುಲು ಪೋದಾತಂಡು ಏರು ಆತರಿಟ್ಟು ಬುಡ್ದಾತನು ದಾದ ಮಲ್ಪನು ಮೈಕದೆ ತೊಂಡೆ ಪಂಡೆ ಕರೆ ಪಂಡೆ ರಾತ್ರಿದ ಪಾಳಿ ಎನ್ನ ಅಂದ್ ಬತ್ತಂಡು. ಯಾನ್ ರಾತ್ರಿ ಸುರು ಮಲ್ದನ್ನೇ ಆಚೆ ಗಂಟೆ ಬೊಕ್ಕ ಅವು ಇನಿಕ್ಲ ರಾತ್ರಿ ನಿದ್ರೆ ಬುಡ್ದು ಕುಲ್ಲು ಮಂಡೆ ಸುಧಾಕರ್ ಶೆಟ್ರು ಅಂದ್ ಪನ್ಪನಂಚಿನ ಒಂಜಿ ಪಾತೆರ ಉಂಡು ಕಂಬಳ. ಬಾಲ್ದಕ್ಲು ಯಾರ ಕೇಂಡಿರಿ ನಾನು ಕೇನ್ನ ಬಗ ಯಾನ್ ಇಲ್ಲಲ್ಲಿ ಕೇಂಡೆ ಇಂಚ ಇಂಚ ಎರುಗಿಡಾರ ಬರ್ತ ಬರ್ತೇರು ಅಂದ್. ಐಕ್ ಬೊಡ್ಚಿ ನಿನ್ನ ಫ್ರೆಂಡ್ಸ್ನ ಎರುಗಿಡಾರ ಇತ್ತನ ಗಿಡಲ ಬೇತೆ ಒಯ್ಕಲ ಪಾಯರ ಇಜ್ಜಿ ಅಂದ್ ಒಂಜಿ ರಿಸ್ಟ್ರಿಕ್ಟ್ ಮಲ್ತೇರು. ಜಯಂತ್ ಶೆಟ್ರು, ಶಂಕರ್ ಮಡಿವಾಳ್ರು, ನಾರಾಯಣ ಬಂಗೇರ್ರು, ಶರತ್ ಅಣ್ಣೆ, ಕರುಣಾಕಾರಿ ಶೆಟ್ರು ಮೊಗ್ಲು ಪೂರ ಸೀನಿಯರ್ ಏರು ಗಿಡ ಅವನಕ್ಲು. ಅಪಗ ಅಕಲ್ನ ಕೈ ತಡಿಬೋದು ಅಕುಲು ದಾದ ಪಾತೇರು ಬೇರು ಅಕುಲು ಎಂಚ ಮಲ್ಪೇರು ನಿನ್ನ ತೂದು ಎಂಕ್ಲೆ ಕಲ್ಪನ ಒಂಜಿ ಅವಕಾಶ ಇತ್ತ. ಐಕ್ ಭಾರಿ ತೂಪುನ ಒಂಜಿ ಚಟೊಕ್ಕುಲು ಇತ್ತ. ಅಪಗ ಕರ್ ಶೆಟ್ಟಿ ಮುಗಿ ರೋಡಿಂದ ಆತಂಡ ಆರೆರ್ದಾದ್ರೆ ಯಾನ್ ಕಂಬ್ಳಾಡು ಯಾನೇನಿ ಕಂಬ ಈತ್ ಬೈಂದೂರುಡ್ದು ಕಾಸರಗೋಡು ಮುಟ್ಟ ವಾ ಬಸ್ ಸ್ಟ್ಯಾಂಡ್ ಪೋಣಲ್ಲ ಅಣ್ಣ ಸುಧಣ್ಣ ನಮಸ್ತೆ ಅಂದ್ ಪನ್ಪುನ ಅಂಚಿನ ಒಂಜಿ ಪರಿಸ್ಥಿತಿని ಎತ್ತದಂಡ ಅವು ರಾಜು ಅಣ್ಣ.
Voice of Puttur ತೋಂದಿಪ್ನ ಮಾತಾ ವೀಕ್ಷಕರ ನಮಸ್ಕಾರ. ನಮ್ಮ ಇನಿ ಬಲ್ಕುಂಜಡ ನಡೆಯೊಂದಿಪ್ನ ಕರಿಯ ದೇಸಿಂಗರಾಯ ಬೊಳಿಯ ದೇಸಿಂಗರಾಯ ಜೋಡುಕರೆ ಕಂಬಳ ಕೊಟ್ಟುಲ್ಲ. ನಮ್ಮಟುಗಳೇರು ಕಂಬಳ ಕ್ಷೇತ್ರದ ಆ, ತೀರ್ಪುಗಾರರು ಮೊಗರೋಡಿ ಸುಧಾಕರ್ ಶೆಟ್ಟರುಳ್ಳೇರು ಬಲ್ಲೆ ಪಾತ್ರಕ. ನಮಸ್ಕಾರ ಸರ್.
ನಮಸ್ತೆ ಸರ್ವೇರೆಗ್ಲ ಕಂಬಳದ ಮಾತೆರೆಗ್ಲ ನಮಸ್ಕಾರ.
ಎಂಚ ಉಳ್ಳಾರು?
ಹಾ ಆರಾಮಲ್ಲ, ಸದ್ಯೋಗು ಆರಾಮಲ್ಲ.
ಆರಾಮ. ಸರಿ, ಇತ್ತೆ ಈರ್ನ ಕಂಬಳದ ನಂಟು ಎಂಚ ಸ್ಟಾರ್ಟ್ ಆಗಿ?
ಕಂಬಳದ ನಂಟು ಬಂಡ ಎಂಕಲ್ನ ಇಲ್ಲಲ್ಲ ಎರ್ಲು ಇತ್ತಗೆ ದುಂಬು. ಯಾನ್ ಸರಿ ಮಲ್ಲೇನಾಗ ಎರ್ಲು ಆತ ಇಜ್ಜಾಂಡ, ಬಟ್ ಎಂಕಲ್ನ ಚಿಕ್ಕಪ್ಪಡ ಎರ್ಲು ಇತ್ತ. ಅಪ್ಪ ನಮ್ಮಂತೆ ಗಿಡವನ್ನ ಮರ್ಲು ಒಂಚೂರು ಜೋರು ಇತ್ತು. ಶಾಲೆ ತಪ್ಪದಾಂಡ್ಲ ಬರ್ತದೆ ಇಲ್ಲಲ್ಲಿ ಏರು ಗಿಡ ಒಂದಿತ್ತ. ಅಂಚ ಆ ದೃಷ್ಟಿಡ್ ಎಂಕ್ ಒಂದೊಂತೆ ಒಂದೊಂದು ಒಂದೊಂತೆ ಕಂಬಳದ ಚಾಟ ಶುರುವಾಂಡ್. ಕಂಬಳ ಬೊಕ್ಕ ಕಂಬಳಡ್ಲ ಮಲ್ಲ ಕಂಬಳಡ್ಲ ಒಂಜಿ ಒಂಜಿ ಐನಾಜಿ ವರ್ಷಡ್ ಏರು ಗಿಡದೆ ಭಾರಿ ಮಲ್ಲ ಪುದರ್ಡುಂದತ್ತೆ.
ಇರ್ಲ ಏರು ಗಿಡದಾರೆ ಮೆದಲ.
ಹಾ ಏರು ಒರಂಬ ವರ್ಷಡು ಏರ್ಲು ಗಿಡದೆ ಒಂಚೂರು ಚೂರು ಮೆಡ್ಲ ಆತಂಡು ಮಲ್ಲ ಮಲ್ಲ ಅಂದತ್ತೆ. ನಾಯರ್ದು ಎಲ್ಲಿ ಎರ್ಲೆಡ್ ಮೆಡ್ಲ ಆತಂಡು ಅಂಚ ಮೆಡ್ಲು ಮಲ್ತೊಂದಿತ್ತೆ.
ಹಾ, ಹಾ.
ಬೊಕ್ಕ ಒರಂಬ ವರ್ಷಡ್ ಬೊಕ್ಕ ಯಾನಂತೆ ಸ್ಪೋರ್ಟ್ಸ್ ಫೀಲ್ಡ್ ನಡೆದಾದ್ರ ಯಾನ್ ಕಬಡ್ಡಿ ಪ್ಲೇಯರ್ ನಡೆದಾದ್ರ ಒಂಚೂರು ಕಾರ್ದ ಕೈತ ನೀ ಜಾಯಿಂಟ್ ಶೋಲ್ಡರ್ ಒಂಚೂರು ಡಿಸ್ಲೊಕೇಶನ್ ಆಯಿ ನಡೆದಾದ್ರ ಕಂಬಳದ ದೂರ ಉಂತುದು. ಐಡ್ಬೊಕ್ಕ ಕಂಬಳದ ಫೀಲ್ಡ್ಗೆ ಬರೋಡಂಡ ಎನ್ನ ಗುರುಕುಲ ಕಾರಣ. ಯಾನ್ ಕಂಬಳದ ರೆಫ್ರಿ ಫೀಲ್ಡ್ಗೆ ಬರೋಡಂಡ ದಾದನ ಒಂಜಿ ಸಮಯ ಒಂಜಿ ದಾದನ ಪ್ರಾಬ್ಲಮ್ ಆಯ್ನಕ್ ಎಂಕಲ್ ಎಡ್ತೂರು ರಾಜೀವ್ ಶೆಟ್ರದ ಆರ್ನ ಗುರುಕುಲು ದಿವಾಕರ್ ಶೆಟ್ರು, ಕೊಡಿಯಾಡಿ ದಿವಾಕರ್ ರೈಕುಲು ಬರೋಡು ಮಾರ ನಿಕುಲು ಮತ್ತೆ ಕಂಬಳ ಬರೋಡು ಒಂದು ಪಂಡೇರಿಗೆ. ಆರು ಒಂಜಿ ಕಂಬಳ ಪೋಯ್ರು ಆಯ್ತಾ. ವೆರಿ ನೆಕ್ಸ್ಟ್ ಕಂಬಳ ಕನಗ ಏನಾನ ಈ ಫಿಕ್ಷಸ್ ಪಾಡ್ರೆ ಈ ಏರಿಗೆ ಏರು ಆ ತಿ ಬರೇರೆ ಬರೋಡು ಒಂದೇ ನನ್ ಲೆತ್ತೇರು.
ಡಾಕ್ಯುಮೆಂಟ್
ಏನ್ ಆನಿ ಮುಟ್ಟ ಹಿಂಗ ಮೈಕ ಬತ್ತದನ ಒಂಜಿ ಇಂದು ಇಜ್ಜಿ, ಅಭ್ಯಾಸ ಇಜ್ಜಿ. ಸರಪಾಡಿ ಕಂಬಳಕ್ಕೆ ಸುರೂತ ಎನ್ನ ಲೈಫ್ದ ಸರಪಾಡಿ ಕಂಬಳಕ್ಕೆ ಎನ್ನ ತೊಂಬತ್ತ ನಾಲ್ಕು ತೊಂಬತ್ತೈದು ನನ್ನ ಆ, ಕಂಬಳಗ್ ಲೆತ್ತೊಂದು ಪೋಯರು ಬರೇರೆಂದು ಬರೇಂಡು. ಒಂಜಿ ಆಜಿ ಗಂಟೆನಾಗ ಮಕ್ಕಳು ತುಂಬಿ ಐಡಿಯಾ ಪಾಡ್ದಿತ್ತೆ, ಲಿಂಕ್ ಗೊತ್ತಿಜ್ಜಾಂಡವು. ದಿವಾಕರ್ ರೈಕುಲಿಪ್ಪು, ಬೆಡಿಗುತ್ತು ಗೋಪಾಲ್ ಭಟ್ರು ಇಪ್ಪು, ರೆಂಜಾಳ ಸತೀಶ್ ಶೆಟ್ರು, ಆ, ಕುಕ್ಕುಂದೂರು ಶಂಕರ್ ಮಡಿವಾಳ್ರು, ರಾಜೀವ್ ಶೆಟ್ರು, ಮಕ್ಕಳು ಪೂರ ಕೂಡ್ದು ಎಂಕುಲು ಇತ್ತೆ ಚಾ ಬರ್ದು ಬರ್ಪ ಬತ್ತುಂಡ ಕರೆ ಪನ್ ಈಜಿಂಡ ಮನಿ ಪನ್ನ ಕುಲೋನು ಏನಾರ್ದು ಆಪುಜಿಂದೇ ಬಂಡಲ ಕೇಂಡಿಜೇರು. ಬಲ್ಲದ ಮಲ್ಲೆರ್ಲೆನ ಸಾಲು ಆ ಸುರೂತ ಸಾಲೆ ಮುಲ್ಕಿ ಪೈಯೊಟ್ಟು ಸಾಲೆ ಅಂದ್ರಲ್ಲ ಕಕ್ಕೆ ಬದವ ಪುಣ್ಕೆದಡಿ ಹಣ್ಣು ಬಂಡಾರೇನ ಇರಲ್ಲ. ಬಲ್ಲದ ಮಲ್ಲ ಪದ್ನಾಜತ್ತ ಸಾಲು. ಎಂಕ್ ಕೈಕಾರ್ ಕುಂಬರ್ ಒಂದಿತ್ತು ನಾಂಡಲ ಒಂಜಿ ಯಾನ್ ಫಿಸಿಕಲ್ ಡೈರೆಕ್ಟರ್ ಆಯ್ನೆದಾದ್ರ ದಾದನ ಒಂಜಿ ಮಲ್ಪೊಲಿ ಒಂದ್ ಕಾನ್ಫಿಡೆನ್ಸ್ ಇತ್ತು. ಮಕ್ಕಳು ಪೋದಾತಂಡು ಏರು ಆತರಿಟ್ಟು ಬುಡ್ದಾತನು ದಾದ ಮಲ್ಪನು ಮೈಕದೆ ತೊಂಡೆ ಪಂಡೆ ಕರೆ ಪಂಡೆ ಆನಿಡ್ದು ಶುರುವಾಯಿ ನಾವು. ಮಕ್ಕಳು ಪತ್ತೊಂಜಿ ಗಂಟೆ ರಾತ್ರಿ ಮುಟ್ಟ ಬತ್ತಿದ್ದೀರ ಇಡುವಕ್ಕ ಬತ್ತೇರು.
ಆಜಿ ಗಂಟೆ ಬತ್ತೊಂದು ಗಂಟೆ ಈರೆ ಸಾಲ.
ಆ ಪತ್ತೊಂಜಿ ಗಂಟೆ ಮುಟ್ಟಲ್ಲ ಯಾನೇ ಮಲ್ತೆ. ಆ ಮಾತ ಬಲ್ದ ಮಲ್ಲೆ ಇರ್ಲೇನ ಸಾಲು ಮಲ್ತೆ. ಅಪ್ಪಗ ಟಿವಿ ಇಜ್ಜಿ, ದಿತ್ತದಲೆಕ್ಕ ಸೆನ್ಸಾರ್ ಇಜ್ಜಿ, ದಾಲ ಇಜ್ಜಿ, ಕಣ್ಣು ತೂದು ಕೊರಡು. ಬಟ್ ಆ ದೇವರ ದಯಟು ನಮ್ಮ ಮಲ್ದನತ್ತು ನಮ್ಮ ಕಾರ್ ಸಾದಿ ತೋಜ್ ಪೈಲಕ್ಕ ಪಂತ ಏರೆಗಳ ಅನ್ಯಾಯ ಅವಡು ಒಂದು ಪನ್ಪುಣಂಚಿನ ದೃಷ್ಟಿ ಇನಿ ಮುಟ್ಟಲ ಮಲ್ದಜಿ. ಅವು ನನಲ ಮಲ್ಪರ ಇಜ್ಜಿ. ಎತ್ತ ಸಮಯ ಯಾನ್ ರೆಫ್ರಿ ಮಲ್ಪೇನ ಆತ್ ಸಮಯ ಅಲ್ಲ. ಬಟ್ ಆ ನೀಡ್ದು ಶುರುವಾಯಿ ನಾವು ರಾತ್ರಿದ ಪಾಳಿ ಎನ್ನ ಅಂದ್ ಬತ್ತಂದು. ಯಾನ್ ರಾತ್ರಿ ಶುರು ಮಲ್ದನ್ನೇ ಅಜ್ಜಿ ಗಂಟೆ ಬೊಕ್ಕ ಅವು ಇನಿಕ್ಲ ರಾತ್ರಿ ನಿದ್ರೆ ಬಿಡ್ದು ಕುಲ್ಲು ಮಂಡ ಸುಧಾಕರ್ ಶೆಟ್ರು ಅಂದ್ ಪನ್ಪುನಂಚಿನ ಒಂಜಿ ಪಾತ್ರ ಉಂಡು ಕಂಬಳಡ್.
ಈರು ಎಂಚ ಬತ್ತಾರೆ ಕಂಬಳಗ ಐತ ಬಗ್ಗೆ ಪಂಡರು.
ಎಸ್.
ಇತ್ತ ಈರು ಎರು ಗಿಡ ಒಂದಿತ್ತಾರೆ.
ಹಾ.
ಅಡಿಗೆ ಅವರ ಪೋಯಿ ನಮ್ಮ ವಾಪಸ್ ಏರ್ನ ಎರು ಗಿಡ ಒಂದಿತ್ತಾರೆ.
ಹಾ. ಯಾನ್ ಎನ್ನ ಊರ್ದ ಫ್ರೆಂಡ್ಸ್ ನ ಎರ್ಲೇನ್ ಮಾಲಾಡಿ ಬರ್ನ ಮತಾಯಿ ಸೆರಿಪು, ಆ ಕಾರಂದೂರು ದುಗ್ಗಪ್ಪ ಬಂಗೇರೇನ, ರಡ್ಡು ಕೂಟ ನಾಲ್ಕು ಕೂಟೋಡು ಪದವು ಮೇಗಿನ ಮನೆ ಬಬ್ಬಂಡಾರೇನ, ಐಡ್ ಬೊಕ್ಕ ಒಂಜಿ ಕುದಿ ಗಿಡದ ಕೊರತೆ ಮೊಕಲ್ನ ಮತ ಏರ್ನ ಏರ್ನ ಬೊಳ್ಳೂರು ಮಠ ಆ ಕಾಂತಣ್ಣೆಂದಿತ್ತೆರ್.
ಹ್ಮ್. ಹ್ಮ್.
ಇತ್ತೆ ಇಪ್ಪುನ ಬೊಳ್ಳೂರು ಮಠ ಅತ್ತೆ ಆರ್ನತ್ ಬೊಳ್ಳೂರು ಮಠ ಕಾಂತಣ್ಣೆಂದು.
ಸದಾ ಆ ಸದಾಶಿವ ಶೆಟ್ರು ಇತ್ತದಾರ.
ಅಂಚ ಕೆಲವು ಕಜಕ್ಕಾರು ಬಾಧ್ಯದಕಲ್ನ ಆ ಕುಂಜತೋಡಿ ವಿಷ್ಣುಮೂರ್ತಿ ಭಟ್ರನ ಅಂಚ ಒಂಜಿ ಮಲ್ಲ ಮಲ್ಲ ಅಂದತ್ತು ಎಂಕ್ ತೀರ್ನ ಮಟ್ಟಗ ಅಪಗ ಪಂಡ ಮಲ್ಲ ಅಂದ್ ಪಂಡ ಅಪಗದ ಕಾಲೋಡು ರಿಸ್ಟ್ರಿಕ್ಷನ್ ಇತ್ತು. ಎಂಕ್ ಎನ್ನ ಅಣ್ಣೆ ಬಾರಿ ಎರುಗಡ ಅವ್ನ್ ತೇರು ಒಂಜಿ ಟೈಮ್ ಬಿಡು ಸಂಜೀವ್ ಶೆಟ್ರು ಅಂದ್.
ಪುದರ್. ಹಾ ಸರಿ.
ಆರೆಗೆಲ್ಲ ರೆಸ್ಟ್ರಿಕ್ಷನ್ ಎಂಕಲ್ನ ಅಜ್ಜನ ಸೈಡ್ ಹಿಡ್ದು ಇತ್ತನಿಗೆ.
ಹ್ಮ್.
ಇಂಚ ಇಂಚ ಬೊಕ್ಕೊರಿಯನ ಜನ ಅದು ಬಾಲ್ದಿ ಬತ್ತರೆ ಪೋಪುನ ಬೊಡ್ಚಿ, ಫ್ರೆಂಡ್ಸ್ನ ಎರು ಗಿಡ ಉಂಡ ಗಿಡ ಉಂಡು. ಬಟ್ ಅಂಚನೆ ಎಂಕೆ ಎನ್ನ ಅಣ್ಣನ ರಿಸ್ಟ್ರಿಕ್ಷನ್ ಇತ್ತಂದು ಫ್ರೆಂಡ್ಸ್ನ ಬೊಕ್ಕೊಂಜಿ ಬಾಲ್ದಕ್ಲು ಯಾರ ಕೇಂಡಿರಿ. ನಾನು ಕೇನ್ನ ಬಗ ಯಾನ್ ಇಲ್ಲಲ್ಲಿ ಕೇಂಡ, ಇಂಚ ಇಂಚ ಎರು ಗಿಡ ಯಾರು ಬರ್ರೆ ಬಂತೇರು ಅಂದು. ಐಕ್ ಬೊಡ್ಚಿ, ನಿನ್ನ ಫ್ರೆಂಡ್ಸ್ನ ಎರು ಗಿಡ ಯಾರು ಇತ್ತಂಡ ಗಿಡಲ ಬೇತೆ ಒಯ್ಕ್ಲ ಪಾಯರ ಇಜ್ಜಿ ಅಂದ್ ಒಂಜಿ ರಿಸ್ಟ್ರಿಕ್ಟ್ ಮಲ್ತೇರು. ಐಡ್ ಬೊಕ್ಕ ಯಾನ್ ಆ ಫೀಲ್ಡ್ ಬುಡಿಯೆ ಬುಡಿಯೆ ಪಂಡ ಇಲ್ಲಲ್ ರಿಸ್ಟ್ರಿಕ್ಷನ್ ಇಪ್ಪುನಾಗ ನಂಕ್ ಪಾಯರ್ಲ ಆಪುಜಿ ಅಂಚ ಅಂಚ.
ಹ್ಮ್. ಹ್ಮ್ ಹ್ಮ್. ಅಂಚ ಪಂಡ ಏತ್ ಮೆಡ್ಲ್ ಆದಿಪ್ಪು ಸರ್ ಇರೆಗ್ ಅಂದಾಜಿ?
ಭಾರಿ ಹಿಂದತ್ತು ಒಂಜಿ ನಾಲ್ಕು ಕುಟೋಡು ಮೆಟ್ಲು ಖಂಡಿತ ಆತನು.
ಹಾ. ಅಂದ್ ಪಂಡ ಒಂಜಿಲ ಮೆಡ್ಲ ಅನ್ನಕ ಓಟಗಾರರು ನನ್ನ ಉಳ್ಳೇರ್ ಸರ್, ಐಟೀರ್ ಒಂಜಿ ಮೆಡ್ಲ ಆಂಡಲ ಗ್ರೇಟ್.
ಆ ಯಾನ ಖಂಡಿತ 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 ಆತನ ಆತನೆ ಮೆಟ್ಲು ಮಲ್ದೇನೆ.
ಅಂದ್.
ಆ ಯಾನ ಮೆಟ್ಲು ಮಲ್ತನ ಎರ್ಲೆಲ್ಲ ಎರ್ಲು ಮಾಲಾಡಿ ಬರ್ನ ಮತಾಯಿಸರ್ನ ಎರ್ಲು, ಕಾರಂದೂರು ದುಗ್ಗಪ್ಪ ಬಂಗೇರನ ಎರ್ಲು, ಐಡ್ದು ಬೊಕ್ಕ ಬೋಳಂತೂರು ಗಂಗಾಧರ್ ರೈಕಲ್ ನಡಿಬಹುದು ಬಾರಿ ಪುದರ್ದೆ ತೊಂದನ ಎರ್ಲ.
ಹ್ಮ್.
ಬೋಳಂತೂರು ಬಾಬು ಶೆಟ್ಟರೆಲ್ಲ ಬಾರಿ ಪುದರ್ದೆ ತೊಂದು. ಐಡ್ದು ಬೊಕ್ಕ ಏರ್ ನಡ್ಕ ಹೋಗುತ್ತು ಸದಾನಂದ ಶೆಟ್ಟರ ಮಣಿ ಇನ್ನೊಂದು ಏರು ಇತ್ತಂದು.
ಹ್ಮ್.
ಅವು ಏರು ಯಾನ್ ಗಿಡ ಒಂದಿತ್ತನ ಕಂಜಿಲೇಡಿ ಯಾನ್ ಗಿಡ ಒಂತನ ಏರು.
ಹ್ಮ್ ಹ್ಮ್.
ಅಂಚೆ ನಂಗೊಂಜಿ ಖುಷಿ ಉಂಡು, ಆ ನಮ್ಮ ಗಿಡ ಒಂತನ ಎರ್ಲು ಎಡೆ ಮುಟ್ಟ ಎತ್ತಿಯ ನಮ್ಮ ಆ ಹೊರ್ತು ಗಿಡ ಇಜಿಂದಲ್ಲ, ಬಟ್ ಅಡೆ ಮುಟ್ಟ ಎತ್ತಿ ಅಂದ್ ಮನ್ ಒಂಜಿ ಖುಷಿ ಇತ್ತು ನಂಗೆ.
ಹಾ. ಅಂದ್. ಅಂದ್. ಹ್ಮ್. ಸರಿ, ಇತ್ತೆ ಆ ಒಂಜಿ ಆಜೇಳು ವರ್ಷ ಎರುಗಿಡ ಇರು.
ಅಂದ್.
ಬುಕ್ಕ ಇರು ನಮ್ಮ ರಾಜು ಶೆಟ್ಟರ್ ಅವರ ಇಲ್ಲಿಗೆ ರೆಫ್ರಿ ಅದು ಬತ್.
ಕಂಬಳದ ರೆಫ್ರಿ ತೀರ್ಪುಗಾರರಾದ ಯಾನ ಎಂಟ್ರಿ ಆಯೆ. ಎಂಟ್ರಿ ಆಯ್ನ ಎಂಟ್ರಿ ಆಯ್ನ ಬರೇರೆ ಬಂಡದು.
ಹ್ಮ್.
ಬಟ್ ಐದು ఒక ಮೈಕ್ ಬತ್ತಾಯಿರ ಐದು ఒక ಪರ್ಮನೆಂಟ್ ಮೈಕ್ ಹೋಗುಂದೆ ಆಯೆ.
ಮೈಕ್.
ಮುಪ್ಪತ್ತೆರಡು ವರ್ಷ ಹೆಚ್ಚು ಕಡಿಮೆ ಎನ್ನ ಅಂದು ಸರ್ವಿಸ್ ಅನುಭವ ಕಂಬಳದ ರೆಫ್ರಿಡ್ ಮುಪ್ಪತ್ತೆರಡು ವರ್ಷ ಅಂದ್.
ಹಾ ಹಾ. ರೆಫ್ರಿ ಅದು. ಹ್ಮ್ ಹ್ಮ್ ಹ್ಮ್. ರಾತ್ರಿ ಪಾಳಿನ ಪಂಡರತೆ ಸರ್, ಮಾತಾ ಇತ್ತೆ ಮಾತಾ ಕಂಬಳಗಳ ರಾತ್ರಿ ಪಾಳಿಡೆ ಮಲ್ಪುನಾರಿತ್ತೆ ಮೂವತ್ತೆರಡು ವರ್ಷ ಆದ.
ಹೆಚ್ಚಿನ ಯಾನ ಬಂಡ ಒಂಜಿ ಕಾಲೇಜ್ ಫಿಸಿಕಲ್ ಡೈರೆಕ್ಟರ್ ಆದಿಪ್ಪುನಾಗ ಎಂಕ್ ಪಗೆಲ್ದ ಪೊರ್ತುಗು ಎಂಕ ಕಂಬಳಗ್ ಬರ್ರೆ ಆಪುಜಿ.
ಹ್ಮ್.
ಪಂಡ ಒಂಜಿ ನಾಲ್ಕು ಗಂಟೆ ಬೊಕ್ಕನೇ ಬರುಡು.
ಹ್ಮ್.
ಕೆಲವು ಕಂಬಳಗ್ ಮಾತ್ರ ಬೊಲ್ಪುಗು ಬರ್ಪೆ ಬುಂಡ, ಇನ್ನ ನಾಲ್ಕು ಗಂಟೆ ಬೊಕ್ಕನೇ ಯಾನ್ ಬರ್ಪುನು. ಅಪಗ ನಾಲ್ಕು ಗಂಟೆ ಬೊಕ್ಕ ಬತ್ತನ ಸಾಧಾರಣ ಪುಲ್ಯ ಮುಟ್ಟಲ ಯಾನ್ ಒಂಜಿ ವನಸ್ಸುಗು ಬತ್ತದ ಬುಂಡ ಬೇತೆ ಯಾನ್ ಪುಲ್ಯ ಮುಟ್ಟಲ ಎಂಕ್ ಒಂಜಿ ನಿದ್ರೆ ಬುಡ್ಪುನ ಚಟ ಅಂತೆ ಜೋರುಂಡು.
ಹ್ಮ್. ಹ್ಮ್.
ನಿದ್ರೆ ಯಾನ್ ಏತ್ ಪೊರ್ತುಲ ಬುಡ್ಪೆ. ಆ, ಅಂಚ ಐನಿಡ್ದಾದ್ರೆ ಎಂಕ್ ಪುಲ್ಯ ಮುಟ್ಟಲ ಯಾನೇ ಕಂಬ್ಳಡ್ ಕೊಲ್ಲುದು ಸುಧಾರ್ತೊಂದು ಇತ್ತೆ.
ಹ್ಮ್.
ಬೊಕ್ಕ ಬಾಕಿ ದಾಕಲು ಪೂರ ಒಂಚೂರು ನಿದ್ರೆದ ಜಾಸ್ತಿ ದಾಕಲು ಅಕುಲು ನಿದ್ರೆ ಮಲ್ತೊಂದಿತ್ತೇರು, ಯಾನ್ ನಿದ್ರೆ ಮಲ್ತೊಂದಿಜ್ಜಾಂಡ್.
ಹ್ಮ್.
ಬೊಕ್ಕ ಬೊಲ್ಪುಗೆ ಯಾನ್ ಒಂಜಿ ಒರ್ಮ ಒರ್ಂಬ ಗಂಟೆಗೆ ಯಾನ್ ಪಿರ ಪಿದಾಡಿದೆ. ಆತನಗ ಅಕುಲು ಪೂರ ಫ್ರೆಶ್ ಆದ್ ಬತ್ತದು ಬೊಕ್ಕ ಬಯ್ಯ ಮುಟ್ಟ ಇತ್ತಂಡಲ ಅಕುಲು ಮಲ್ತೊಂದಿತ್ತೇರು ಅಂಚ.
ಹ್ಮ್. ಹ್ಮ್. ತನ್ನ ತಾನೇ. ಹ್ಮ್. ರಾತ್ರಿ ನಿದ್ರೆ ಕಜರ್ನ ಅವಲ ಒಂಜಿ ನಮ್ಮ ಸಾಲು ತೂಪ್ನ ಏತ್ ಕಷ್ಟ ಸರ್, ಖಂಡಿತ ಕಷ್ಟ ಉಂಡು. ಐತ ಬಗ್ಗೆ ಪನ್ಪುನಂಡ, ಆ ಒಂಜಿ ಎಕ್ಸ್ಪೀರಿಯನ್ಸ್ ಬಗ್ಗೆ ಪನ್ಪುನಂಡ.
ಕಷ್ಟ ಉಂಡು, ಎಣ್ಣೆಗೆ ಕಣ್ಣಿಗೆ ಎಣ್ಣೆ ಪಾಡ್ದು ತೂ ಲೆಕ್ಕ ತೂವೊಡು.
ಅಂದ್.
ಇತ್ತೆ ಪ್ರಾಬ್ಲಮ್ ಆತ ಮಲ್ಲ ಇಜ್ಜಿ. ಒಂಜಿ ಟೈಮ್ಡು ಯಾನೊಂಜಿ ಆಜಿ ವರ್ಷ ಟಿವಿ ಸೆನ್ಸಾರ್ ಒವ್ಲ ಇಜ್ಜಂದೆ ಯಾನ್ ರೆಫ್ರಿ ಮಲ್ದೆ.
ಅವಲ ರಾತ್ರಿ ಬರ್ತದೆ.
ರಾತ್ರಿ ಹಾ ಇತ್ತೆಂಡ್ಲ ಮಲ್ಲಂದು ಇಜ್ಜಿ. ಇತ್ತ ದುಂಬು ಮತ್ತ ಉಪ್ಪಿನಂಗಡಿ ಕಂಬ್ಳಡ್ ಆ ಬಜೀ ಟ್ಯೂಬ್ ಲೈಟ್ the light ನಮ್ಮ ತೂದು ಡಿಸಿಷನ್ ಕೊರೊಡು.
ಹ್ಮ್. ಹ್ಮ್.
ಆ ಪೊರ್ತುಗು ನಮಲ ಭಾರಿ ಜಾಗ್ರತೆ ಇಪ್ಪೊಡು. ಕೈತಲು ಸುತ್ತಮುತ್ತಡು ಇತ್ತೆ ರಾಶಿ ಬರುವನ್ ಬೇರೆ ಎಂಗಲ್ನ ರೆಫ್ರಿ ಕೌಂಟರ್ಡ್. ಅಪಗ ಯಾನ್ ಒಂಜಿ ಮನುಷ್ಯನ ಉಂತೆರ ಬಿಡ ಕೈತಲ್. ಒಂಜ ನಮ್ಮ ಅಕಂಡ ಪಾತ್ರ ಒಂದಿತ್ತನ್ನ ನಮ್ಮ ಕಾನ್ಸಂಟ್ರೇಷನ್ ತಪ್ಪುಂಡು. ಅಂಚಿನ ಪೊರ್ತುಡು ನಮ್ಮ ಭಾರಿ ಜಾಗ್ರತೆ ಇಪ್ಪ.
ಹ್ಮ್.
ಯಾನ್ ಸಮಾ ಸಮಾಂದ್ ಎನ್ನ ಕಣ್ಣು ತೋಜಿನೆಟ್ಟು ಸಮಾ ಸಂಬಂಧ ಕೊರ್ತುನ ದೃಷ್ಟಾಂತಲು ಭಾರಿ ಕಡಿಮೆ.
ಹ್ಮ್.
ಮ್ಯಾಕ್ಸಿಮಮ್ ಅದು ಯಾನ್ ಪಕ್ಕ ಡಿಸಿಷನೇ ಕೊರ್ತೆ.
ಹ್ಮ್.
ಸಮ ಸಂಬಂಧ ಕೊರ್ತೆ ಹೆಚ್ಚಿನ ಈ ಸೆನ್ಸರ್ ಟಿವಿ ಓಲ ಇಜ್ಜನ್ನ ಬೊರ್ತು ಕನ್ನಡ ತೂದು ಕೊರ್ಪುನ ಬೊರ್ತುಗು ಸಮಾನ್ ಸಮಾನ್ ಕೊರ್ತು ನಾವು ಭಾರಿ ಕಮ್ಮಿ.
ಪಂಡ ಅಪಗ ಸೆನ್ಸರ್ ಟಿವಿ ಇಜ್ಜಂದಿನ ಟೈಮ್ ದ ಪನೊಲಿ.
ಆಯ್ನಾದ ಬಗ್ಗದೈತ ಕಾರಣ ತೂದು ಕೊರೊಂದಿತ್ತೆ ಅಪಗ.
ಹ್ಮ್ ಹ್ಮ್ ಅಂಚ ಆ ದಾದಾಂಡ್ಲ ಸನ್ನಿವೇಶ ನೆನಪ ಮಲ್ಪುನಂಡ ಸರ್, ದಾದಾಂಡ್ಲ ವಿವಾದ ಮೀನಿ ಆತನ ಉಂಡ ಪಂಡ ರಾತ್ರಿ ಪೊರ್ತುಗು ಐತ?
ವಿವಾದಲು ಆರ್ನ ದಯಟು ಮಿತ್ತದಾರ್ನ ದಯಟು ನಮಕ್ ಇನಿ ಮುಟ್ಟಲ ಒಂಜಿ ವಿವಾದ ಅಂದ ಆತುಜಿ. ಒಂಜಿ ವೇಳೆ ನಡ್ದು ಎಲ್ಲ ತಪ್ಪುಲು ಆತುಂಡ ಅಪ್ಪಗ ನಾನು ಆ ಎರುತ್ತಾಡ ಪೋದಿ ಆ ನಿನ್ನ ತಪ್ಪುಗೇನಿದೆ.
ಹ್ಮ್ ಹ್ಮ್
ಇಂದೊಂಜಿ ಬಾಕಿದಕುಲು ಪನ್ಪುಲೆ ಕೂಡ ಎನ್ನೊಂಜಿ ಮಲ್ಲ ಗುಣ.
ಹ್ಮ್ ಹ್ಮ್
ಎಂಕ್ ಪಂಡ ಬಾಕಿದಕುಲೆಕ ಏರ್ಲೆಕಲ್ಲ ಯಾನ್ ಅಡದ್ ಎಲ್ಲಿ ಆಪೆ ಅಂಚಿನ ಪ್ರಶ್ನೆ ಇಜ್ಜಿ. ಏನಾರ್ದು ತಪ್ಪು ಆತನಂಡ ಪ್ರಾಮಾಣಿಕವಾದ ಒತ್ತೊನೊಂದಿತ್ತೆ.
ಹ್ಮ್
ಓಲ ಒಂಜಿ ರಡ್ಡು ಕೊಟ್ಟಿ ಎಲ್ಲೆಲ್ಲ ತಪ್ಪುಲು ಬುಡ್ಂಡ ಮಲ್ಲ ತಪ್ಪುಲು ಎಂಕ್ ಇನಿ ಮುಟ್ಟಲ ಆತುಜಿ.
ಹ್ಮ್
ನಾನಲ್ಲ ಆವಂದ ದೇವ್ರ ದಯಟು ನಮ್ಮ ಮಲ್ತಿನ ನಂಗೆ ಕಾರ್ ಕಲ್ಪದನೋ ಆರೆ ಅಂಚ.
ಹ್ಮ್ ಹ್ಮ್ ಸರ್, ಇತ್ತೆ ಒಂಜಿ ಮುಪ್ಪ ಮುಪ್ಪತ್ತೆರಡು ವರ್ಷಡ್ ಪಣ ಉಳ್ಳಾರ್ ಕಂಬಳ ಕ್ಷೇತ್ರಡ್.
ಹ.
ಇತ್ತೆ ಅಪಗದ ಕಂಬಳಗಳ ಇತ್ತೆ ನಡತುನ ಕಂಬಳಗಳ ದಾದ ಮೈನ್ ಡಿಫರೆನ್ಸ್ ದಾದ ತೋಜೊಂದುಂಡು ಇರೆಗ್?
ಆ ಕಂಬಳಲ ಅಪದ ಕಂಬಳಲ ಇತ್ತದ ಕಂಬಳಲ ರಾತ್ರಿ ಬಗೆಲು ವ್ಯತ್ಯಾಸ ಅಂದ್ ಪನೊಲಿ.
ಹ್ಮ್
ಪಂಡ ಒಂಜಿ ಎರ್ತ ಯಜಮಾನ್ರಾಂಡ್ಲ ಆ ಪೊರ್ತುಗು ಲೆಪ್ಪುನ ಒಂಜಿ ಕರೆಕ್ ಬರುವೆ ಅತ್ತನ ಮಂಜೊಟ್ಟಿಗೆ ಜಿಡ್ದು ಜಪ್ಪೆರೆ ಇಂದು ಮಾತ ಪೊರ್ತು ಅಪಗ ಸಮಯಗು ಭಾರೀ ಮಹತ್ವ ಕೊರೊಂತೆರ್ ಮಾತ ಎರ್ಲೆನಕುಲು.
ಹ್ಮ್
ಅಕ್ಲೆಗ್ ಪೂರ ರಡ್ಡ್ ರಡ್ಡ್ ದಿನ ಮೂಜಿ ಮೂಜಿ ದಿನ ಕಂಬಳ ಆಪುನವು ಅಕ್ಲೆಗ್ ಬೊಡ್ಚಿ. ಅಪಗ ಗೊತ್ತೇ ಇಜ್ಜಿ ರಡ್ಡ್ ದಿನ ಕಂಬಳ ಆಪುನ ಅಂದ್.
ಹ್ಮ್ ಹ್ಮ್
ಇನಿ ಬೊಲ್ಪುಗು ಶುರುವಾಂಡ ಎಲ್ಲ ಬೊಲ್ಪುಗು ಕಂಬಳ ಮುಗ್ಯೋಡು ಆ ಪರಿಸ್ಥಿತಿ ಇತ್ತುನು.
ಹ್ಮ್ ಹ್ಮ್
ಅಂಚಂದ್ ಇನಿ ಅಗತ್ಯ ಇಜ್ಜಂದೆ ತಡ ಮಲ್ಪುವೆರ್. ಉಂದು ಬಾರಿ ಬೇಜಾರದ ಸಂಗತಿ. ಇತ್ತೆ ಕೆಲವು ಎರ್ಲು ನೂದು ಜೊತೆ ಎರುಟು ಒಂಜಿ ನಾಲ್ ಜೊತೆ ಎರು ಭಾರಿ ಉಪದ್ರದ ಇರ್ಲಿಪ್ಪ.
ಹ್ಮ್
ಇದೆ ದುಂಬುಡು ಒಂಜಿ ಚೆನ್ನೈ ಕೊಳಚೂರು ಕೊಂಡೊಟ್ಟದ ಚೆನ್ನೈ ಅವನ್ ತೆರಗೇನೆದಿಜಿ.
ಹ್ಮ್
ಐದು ಬೊಕ್ಕ ಬೊಕ್ಕೊಂಜಿ ಎರು ಇತ್ತುಂಡು ಎಂಕ್ ಉಡುಪಿ ಕೊರಂಕ್ರಪಾಡಿ ಗುರುವ ಮೆಸ್ಲನ ಅನ್ನೋ ಒಂಜಿ ಎರು ಇತ್ತುಂಡು.
ಹ್ಮ್
ಅವು ಮಾತ ಉಂತೆರ್ನಕ್ಕೆ ಏನೊಂದು ಬೊಕ್ಕ ಕೊಳಕಿರುವತ್ತೂರ್ದ ಒಂಜಿ ಪುದರ್ ಇತ್ತುಂಡು ಆಯ ಕುದ್ರಾಡಿಯರು.
ಕುದುರಾಡಿ.
ಅವು ಮಾತ ಉಂತೆರಕ್ಕೆ ಏನೊಂದಿಜ್ಜಿ. ಐಕ್ ಒಂಜಿ ಚೂರು ತಡಾಪನ ಖಂಡಿತ ಸಹಜವು.
ಹ್ಮ್
ಬಟ್ ಇತ್ತೆದಕುಲು ಉಂತುನ ಎರ್ಲೇನು ಉಂತೆರ ಬುಡುಪುಜೆರ್.
ಹ್ಮ್
ಅವು ರಡ್ಡು ದಿನ ಮೂಜಿ ದಿನ ಕಂಬಳ ಅಂಡಲ ಅಕ್ಲೆಗ್ ಬಚ್ಚೆಲೊಂದಿಜ್ಜಿ. ದುಂಬು ಈ ಮದ್ಯ ಸೇವನೆ ಮಲ್ತೊಂದು ಭಾರಿ ಕಮ್ಮಿ.
ಹ್ಮ್
ಎರು ಬತ್ತುನಕುಲು ಮದ್ಯ ಸೇವನೆ ದಕುಲು ಭಾರಿ ಕಮ್ಮಿ ಇತ್ತುಂಡಲ ಐಕ್ ಒಂಜಿ ಲಿಮಿಟ್ ಇತ್ತುಂಡು. ಇತ್ತೆ ಕೆಲವೆರ್ ಮಾತೆರಂದೇ ಅನ್ ಪನ್ಪುಜಿ, ಕೆಲವೆರ್ನ ಈ ಮದ್ಯ ಸೇವನೆ ಜಾಸ್ತಿ ಆದ್ ಅವು ಅಕುಲು ಪನ್ನ ಎರುಕೇನು ಅಕ್ಲೆಗ್ ಉಂತಾರೆ ಅಪುಜ ಅಂದು ಪರಿಸ್ಥಿತಿ ಇಂದು ಎಂಕ್ಲೆಗ್ ತೋಜುನು.
ಹ್ಮ್
ಅಂಚಾದ ಅಪಗದ ಕಂಬಳಗ್ಲ ಇತ್ತೆದ ಕಂಬಳಗ್ಲ ಭಾರಿ ವ್ಯತ್ಯಾಸ. ಬೊಕ್ಕ ಅಪಗ ಎಂಚ ಪಂಡೆ ಮಲ್ಲ ಮಲ್ಲ ಎರುಗಿಡಪ್ಪನಕುಲು ಇತ್ತೆ ಯಾನ್ ಯಾನೊಂಜಿ ಜೂನಿಯರ್ ಎರುಗಿಡಪ್ಪನ ಯಾದ್ ಎನ್ನ ಒಟ್ಟೊಟ್ಟುಗು ಯಾನ್ ಅಳದಂಗಡಿ ರವಿಕುಮಾರ್, ಇರುವತ್ತೂರು ಆನಂದೇರ್, ಅಲ್ಲಿಪಾದೆ ಅಪ್ಪಣ್ಣೆ ಇತ್ತೆ ಫ್ಲಾಗ್ ಉಲ್ಲೇರ್ ಆರ್, ಪ್ಲಸ್ ಮೂಲು ಸಿದ್ದಕಟ್ಟೆ ರತ್ನ ರತ್ನಾಕರ್ ಶೆಟ್ರು ಇತ್ತೇರು. ಮುಗುಲು ಪೂರ ಅಕ್ಕೇರಿ ಆನಂದ್ ಶೆಟ್ರು, ಎಂಕ್ಲು ಪೂರ ಒಂಜಿ ಗ್ರೂಪ್ ದಕುಲು. ಅಪಗ ಜಯಂತ್ ಶೆಟ್ರು, ಶಂಕರ್ ಮಡಿವಾಳ್ರು, ನಾರಾಯಣ ಬಂಗೇರ್ರು, ಶರತ್ ಅಣ್ಣೆ, ಕರುಣಾಕರ್ ಶೆಟ್ರು, ಮೊಗ್ಲು ಪೂರ ಸೀನಿಯರ್ ಏರು ಅವನಕುಲು. ಅಪಗ ಅಕಲ್ನ ಕೈ ತಡೆ ಪೋದು ಅಕುಲು ದಾದ ಪಾತೇರು ಬೇರು, ಅಕುಲು ಎಂಚ ಮಲ್ಪೇರು ನಿನ್ನ ತೂದು ಎಂಕ್ಲೆ ಕಲ್ಪನ ಒಂಜಿ ಅವಕಾಶ ಇತ್ತ. ಐಕ್ ಭಾರಿ ತೂಪುನ ಒಂಜಿ ಚಟೊಕ್ಕುಲು ಇತ್ತ ಅಪಗ. ಅಕುಲು ಪೂರ ಕಂಬಳ ಮುಗ್ಗಿ ಬೆಟ್ಟು ತನ್ನ ಅಕಲ್ನ ಎರುಗಿಡದ ಬತ್ತಿ ಬೆಟ್ಟು ಒಟ್ಟಿಗೆ ಒಂಜಿ ಟಾಂಕಿಡ್ ಒಟ್ಟಿಗೆ ಜೆತ್ತು ಬರಲ್ವೇರು ನೀರ್ಡು. ಇತ್ತೆ ಒರಿ ಗಿಡಪ್ಪನ ಬೊಕ್ಕೋರಿ ಗಿಡಪ್ಪನ ಎಡ ಪಾತೆರ್ನ ಪರಿಸ್ಥಿತಿ ಇಚ್ಚಿ. ಟೆಂಟ್ ಬೇತೆ ಬೇತೇನೆ. ಅಪಗ ರಾಶಿ ಎರುಗೊಟ್ಟೊಂದು ಪೋಪನು. ಇತ್ತೆ ಒಂಜಿ ಟೆಂಟ್ ಅವ್ಲು, ಒಂಜಿ ಟೆಂಟ್ ಮೂಲು, ಒರಿಯಡೊರಿಯ ಪಾತೆರಂಡ ದನಿಕುಲ್ನಕ್ಲೆಗ್ ಆಪುಜಿ. ಇಂಚಿನ ಪರಿಸ್ಥಿತಿ ಇನಿ. ಅಂಚಾದ ಕಂಬಳ ದುಂಬುದಾನೆ ಎಡ್ಡೆ, ಇತ್ತೆದತ್ತು.
ಹ್ಮ್.
ಇಂದು ದುಂಬುದ ಹಂತಗೊಲ ಬತ್ತುಂಡ ಈ ಕಂಬಳಗು ನಲ್ಲ ಅತ್ ಉಂದುಂಡು ಅವಕಾಶಲು ಉಲ್ಲ ಅಂಚ.
ಇತ್ತೆ ಇರ್ ಪಂಡರ್ ಸಮಕಾಲೀನ ಓಟಗಾರ ಕೇಣಗಾನಿತ್ತೆ ಈರೆ ಪಂಡರ್ ಆ ವಿಷಯ.
ಆ ಆ
ಇತ್ತೆ ಈರೆಗ್ ಕಂಬಳ ಕೂಟಡ್ ಬಾರಿ ಒಂಜಿ ಮೋಕೆದ ಇರುವ ಸರ್ ಪನ್ಪುನಂಡ ಈರೆಗ್ ಒಂಜಿ ಬಾರಿ ಪ್ರೀತಿದ.
ಮೋಕೆದ ಎರು ಒಂದು ಬಂಡ ಅಂಚ ಇಪ್ಪರೆ ಸುಮಾರು ಎರ್ಲುಲ್ಲ. ಅಡ ಎನ್ನ ಅತೀ ಮೋಕೆದ ಎರು ಬಂಡ ಬೋಳದ ಗುತ್ತದ ಬೊಲ್ಲೆ ಮೋಡೆ.
ಹ್ಮ್.
ಅವೊಂಜಿ ಪಾರ್ನ ಪೊರ್ಲು ಪೊರ್ಲು ಒಂದು ಬಂಡ ಇರ್ನ ಒಂಜಿ ಎರುನು ಒಂಜಿ ನೂಕೊಂದು ದಂಡೆಗೆ ತಲ್ಲು ತಲ್ಲು ತಲ್ಲದೊಂಜಿ ಪಾರ್ನ ಪೊರ್ಲು.
ಹ್ಮ್.
ಅಂಚಿನ ಎರುನು ಯಾನ್ ತೂತುಜಿ.
ಹ್ಮ್.
ಐಟ್ ದುಂಬುಡು ಯಾನ್ ತೂವೊಂದಿಪ್ಪುನ ಟೈಮ್ ರೆಫ್ರಿ ಆಯ್ನ ಟೈಮ್ ಅತ್ ಯಾನ್ ಗಿಡ ಒಂದ ತೂವೊಂದಿಪ್ಪುನ ಟೈಮ್ ಇರ್ನ ಕಾಡುಟ್ಟುಡು ಎಲ್ಲೆ ಮೋಡೆ ಅಂದಿತ್ತನು.
ಹ್ಮ್.
ಅವೇ ಸೈಜ್ ಏರು ಭಾರಿ ಪೊರ್ಲು.
ಹ್ಮ್.
ಅವು ಬುಡ್ಂಡ ಚೆನ್ನೆ ಉಲ್ಲೆ, ಬಾರ್ಕೂರು ಕಾಟಿ ಉಲ್ಲೆ, ಮುಖೇಶ್ ಉಲ್ಲೆ, ಉಂದು ಮಾತ ಎಂಕ್ ಬರಿ ಆತ್ಮೀಯ ಎರ್ಲು ಅಂಚ.
ಈರ್ನ ಪ್ರಕಾರ ಆ, ಬಾರಿ ಅಪ್ಪಗ ಎರ್ರಿಗಡಂತ ಏರು ಸರ್ ಈರ್ ಪಂಡರ್ ಪಂಡ ಸೀನಿಯರ್ ಪೂರ ಇತ್ತೆರ್ ಸೂರ್ಯಗುತ್ತು ಶರತ್ ಕುಮಾರ್ ಜೈನ್ ಇಪ್ಪು.
ಅವು ಪಂಡ ದುಂಬುಡು ಎರುಗಿಡ ಐನಾಕುಲು ಒರಿ ಏರಿಯನ ಒಂಜೊಂಜಿ ಸ್ಟೈಲ್ ಎರುಗಿಡ ಅಂತೇರು. ಇತ್ತೆ ಮಲ್ಲ ಬಕ್ಕರಡ್ ಎರುಗಿಡ ಅಂತ ಮಂಡ ಜಯಂತ್ ಶೆಟ್ರು ವೀರಗಂಬ.
ಹ್ಮ್. ಹ್ಮ್.
ಅವು ಈ ತರಟ್ ಕಂಬಳದ ಮುಲ್ಪ ದಡಿ ಕೊರಿಯರ್ಂಡ ಆ ತರಿಗೆ ಮೈಕ ಬೊಡ್ಚಾರಿಗೆ ಆತು ಜೋರ್ದ ಜೋಡಿ ಒಂಜಿ ಎರುಕು ಸ್ವರ ಕೊರಂಡ ಆತು ಜೋರು ಕೇನು ಅಂತಂದು ಎರು ಪೋಡ್ತೊಂದಿತ್ತನು.
ಹ್ಮ್. ಸ್ವರ.
ಅವೇ ಶರತ್ತಣ್ಣಂಜಿ ಸರ್ತ ತಿಗೆಲೆ ಕೊರ್ದೊಂಜಿ ಪಾರೊಂದಿತ್ತೇರು. ಆ ಸೂರ್ಯಗುತ್ತು ಶರತ್ ಕುಮಾರ್ ಜೈನ್ರು, ಭಾಸ್ಕರ್ ಶೆಟ್ರಿನಿ ಯಾನ್ ತುಂಬೆದ ಒಂಜಿ ಸೆಲೆಕ್ಟೆಡ್ ಕೂಟೋಡು ಭಾಸ್ಕರ್ ಶೆಟ್ರ್ ಅಂತ ತೂತೇನು, ಪೇಜಾವರ ಭಾಸ್ಕರ್ ಶೆಟ್ರು. ಏಳು ಸರ್ತಿ ಮತ್ತೋಗಿ ಏಳು ಸರ್ತಿ ಉಲಾಗಿ ಪೋತೇರು. ಎರುನು ಪಿರ ತಿರ್ಗದನೇರು ಒಂಜೆರು ಜೊತೆನು ಬುಡ್ತೇರು, ಬೊಕ್ಕೊಂಜಿ ಜೊತೆ ಪಿರ ತಿರ್ಗದನು ಆ ಎರುನು ಗಿಡ್ತದ ಮಿತ್ ಮಲ್ದೇರು. ಅಂಚಿನಾಲು ಉಲ್ಲ ಇತ್ತೇರು. ಅಂಚೆ ಎಂಕ್ ಜಯಂತ್ ಶೆಟ್ರು ಮತ್ತೆ ಬಾರಿ ಮೋಕೆದಾರು, ಬಾರಿ ಗಿಡ ಅಂತನಾರು. ಇತ್ತೆ ಆತು ತಂಕೋಡು ಗಿಡವನಕ್ಲು ಇತ್ತೆ ಇಚ್ಚಿ ಖಂಡಿತ ಇಚ್ಚಿ. ಇತ್ತೆಲ್ಲ ಉಲ್ಲೇರು ಸುಮಾರು ಜನ ಇತ್ತು ನೆಟ್ಟೆಡ್ಡೆ ಆನಂದಿರ ನಿಶಾಂತ್ ಮಕ್ಕಳು ಮತ್ತೆ ಎಡ್ಡೆ ಗಿಡ ಬೇರೆ. ಅಂಡಲ ಆ ಪೊರ್ತು ಗಿಡವನಕುಲು ಬೇತೇನೆ ಒಂಜಿ ಅವು ಶೈಲಿಯೇ ಬೇತೇನೆ. ಪಂಡ ದನಿಕ್ಕೊಂಜಿ ಮೆಡ್ಲು ಮಲ್ತು ಕೊರೋಡೆ ಎಂದ ಪನ್ಪುನ ಒಂಜಿ ಅಹಂಕಾರೊಡು ಗಿಡ ಒಂದಿತ್ತು ನಕುಲು ತಂಜನ ಉಂಡುದು. ಇನಿ ಬೊಲ್ಪುಲ್ ಹಾಕದು ಇಂಚ ಬತ್ತದು ತೊಟ್ಟೇನ್ ಬರ್ತದ ಬಾಯಿಗೆ ಬಾಡ್ದು ಬಾರ್ನಕ್ಲು ಏತ್ ಬಾರ್ಬೇರು ಪನ್ಲೆ.
ಪನ್ಲೆ ಇತ್ತೆ ಸರ್, ಅವ್ ನಾವು ಕೇಂದ್ರ ಮರತ್ತೆ ಈರ್ನ ಶಿಷ್ಯರ್ನಕ್ಲೆ ಪಂಡ ಈರುತೊಂಜಿ ಕಾಲೇಜ್ ಫಿಸಿಕಲ್ ಡೈರೆಕ್ಟರ್ ವರ್ಕ್ ಮಲ್ತೊಂದುಲ್ಲೆರ್.
ಹಾ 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 ಅಂದ್ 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 ಅಂದ್
ಸೊ ಐತ ಬಗ್ಗೆ ಪನ್ಪುನಂಡ ಈರ್ನ ಶಿಷ್ಯರ್ ಪೂರ ಈರ್ ಇತ್ತೆರ್ ಅಕ್ಲ ಬಗ್ಗೆ ಎಲ್ಲ ಪನ್ಪುನಂಡ ರಡ್ಡ್ ಪಾತೆರ.
ಯಾನ್ ಎನ್ನ ಕಾಲೇಜ್ ಯಾನಾದ್ ಸ್ವತಃ ಕಬಡ್ಡಿ ಪ್ಲೇಯರ್. ಯಾನ್ ಸೇಕ್ರೆಡ್ ಹಾರ್ಟ್ ಕಾಲೇಜ್ ಮಾಡಂತ ಎರಡು ಕಬಡ್ಡಿ ರೆಪ್ರೆಸೆಂಟ್ ಮಲ್ತೊಂತೆ.
ಹ್ಮ್
ಐಡ್ದೊಕ್ಕ ಅಚಾನಕ್ ಅದು ಯಾನು ಫಿಸಿಕಲ್ ಡೈರೆಕ್ಟರ್ ಆವಡೊಂದು ಬಂದದ್ದು ಯೋಚನೆ ಮಲ್ದನ ಇತ್ತೆ.
ಹ್ಮ್
ಬಟ್ ಐಕ್ ಟ್ರೈನಿಂಗ್ ಪೋಯೆ, ಎನ್ನ ಫ್ರೆಂಡ್ ತಿಕ್ಕದ ಧಾರವಾಡ ಟ್ರೈನಿಂಗ್ ಪೋಯೆ. ಅಲ್ಪಡ್ದೆ ಯಾನ್ ಎಸ್ I ಪೋಸ್ಟ್ಗುಲ ಅಪ್ಲೈ ಮಲ್ತಿತ್ತೆ.
ಹ್ಮ್
ಐಟ್ ರಿಟರ್ನ್ ಎಕ್ಸಾಮ್ ನಾನೊಂಜಿ ಕುಡೊಂಜಿ ಪಾಸ್ ಆತೆ, ಕಂಪ್ಲೀಟ್ ಆತನ. ಬಟ್ ಅಪ್ಪಗ ಡಿಮಾಂಡ್ ಇತ್ತನು, ದುಡ್ಡುದ ಡಿಮಾಂಡ್ ಇತ್ತು. ಐನ್ ಇಂಕ್ ಫುಲ್ಫಿಲ್ ಮಲ್ಪೆರೆ ಏನಾರ್ದು ಆಯಿಜಿ. ಅಂಚೆ ಯಾನ್ ಐನ್ ಬುಡ್ತು ಬೊಕ್ಕಂದು ಯಾವ ಪಂಡದ ಫಿಸಿಕಲ್ ಡೈರೆಕ್ಟರ್ ಆದ್ ಯಾನ್ ಸೇರಿಯೆ. ಆ ಪೊರ್ತುಗು ಯಾನ್ ಸುರೂಡ್ದೆ ಯಾನ್ ಕಬಡ್ಡಿನ ಬುಡ್ದು ವಾಲಿಬಾಲ್ ಟೀಮ್ ಕಟ್ಟೆ. ಪದ್ನಾಜಿ ವರ್ಷ ಆಲ್ ಇಂಡಿಯಾ ಪೋಂಡೆ ನನ್ನ ಟೀಮ್ ನ್ಯಾಷನಲ್ ಲೆವೆಲ್ಗೆ.
ಓಕೆ.
ಪದ್ನಾಜಿ ವರ್ಷ ಗರ್ಲ್ಸ್ ವಾರ್ಡ್ ಬಾಯ್ಸ್ ವಾರ್ಡ್ ಪದ್ನಾಜಿ ವರ್ಷ, ಪದ್ನಾಲ್ಕು ವರ್ಷ ನಾನ್ ಸ್ಟಾಪ್. ಐಡ್ ಬೊಕ್ಕ ಒಂಜಿ ರಡ್ಡ್ ವರ್ಷ ಇಡೇಟ್ ಮಿಕ್ಸ್, ಬೊಕ್ಕ ಒಂಜಿ ವರ್ಷ ಗರ್ಲ್ಸ್ ಪೋಂಡ, ಒಂಜಿ ವರ್ಷ ಬಾಯ್ಸ್ ನ್ಯಾಷನಲ್ ಟೀಮ್ ಕೊನತೆ. ಆಯ್ತು.
ವಾ ಕಾಲೇಜ್ ಬಂಡರಿಂದು?
ಶಾರದಾ ಪದ ಪಿ ಯು ಕಾಲೇಜ್ ಮಂಗಳೂರು ಕೊಡಿಯಲ್ ಬೈಲ್.
ಮಂಗಳೂರು. ಸರಿ.
ಐತ್ ಒಟ್ಟೊಟ್ಟುಗು ಯಾನ್ ಸುರೂಟು ಎನ್ನ ಪಿರವುಡು ಉಂತೊಂದೇರು ಸುರೇಶ್ ಶೆಟ್ರು ಲಾಡಿ, ಮೂಡುಬಿದ್ರೆ ಲಾಡಿ ಸುರೇಶ್ ಶೆಟ್ರು.
ಮೂಡಬಿದ್ರೆಲಾಡಿ ಸುರೇಶ್.
ಬೇರೆ ರಿಸರ್ವ್ ಬ್ಯಾಂಕ್ ಬಾರಿ ಮಲ್ಲ ಫುಟ್ಬಾಲ್ ಪ್ಲೇಯರ್, ಒಂಜಿ ಗೋಲಿ ಆದಿತ್ತು ನಾರು. ಅಪ್ಪಗ ಮಲ್ಲ ಎಜುಕೇಶನ್ ಮಲ್ಪೆರೆ ಅರೆಡ್ದಲ ಸಾಧ್ಯ ಆತುಜಿ. ಬಾಂಬೆ ಪೋದು ದಾದನ ಹೋಟೆಲ್ ಬೇಲೆ ಪೋಯಿನಾರು ಅವ್ರು ತೂ ತೂದು ಆರು ಕಲ್ತೇರು, ಫುಟ್ಬಾಲ್ ಕಲ್ತೇರು. ಒಂಜಿ ಎಡ್ಡೆ ಪ್ಲೇಯರ್ ಆರು, ಮಹಾರಾಷ್ಟ್ರ ಟೀಮ್ ಗೊಬ್ಬಿಯರು.
ಓ.
ಬೊಕ್ಕ ರಿಸರ್ವ್ ಬ್ಯಾಂಕ್ ದ ಪ್ಲೇಯರ್ ಗೋಲಿ ಆದಿತ್ತೇರು. ಆರು ಬತ್ತದ ಆರ್ನ ಇಲ್ಲಲ್ಲ ಎರ್ಲು ಇತ್ತ, ಆರ್ನ ಪಪ್ಪ ಅಣ್ಣಿ ಶೆಟ್ರು ಎರ್ಲು ಕಟ್ಟತಿತ್ತೇರು. ಐಟ್ ಒಂದು ಅಭ್ಯಾಸ ಇತ್ತದ. ಎರುತ್ತ ಎರು ಗಿಡವನ್ನ ಮರಳು ಶುರು ಅದು ಬೊಂಬಾಯಿ ಬುಡ್ತು ಊರು ಬತ್ತೇರು. ಊರು ಬತ್ತದ ಎರು ಗಿಡ ಒಂದಿತ್ತೇರು ಸುರುಟು ಅದೋತ.
ಹ್ಮ್.
ಆ, ಆ ಪೊರ್ತುಗೆ ಯಾನ್ ಲೆತ್ಕೊಂಡು ಈ ಒಂಜಿ ಫುಟ್ಬಾಲ್ ಪ್ಲೇಯರ್ ಮಾರ್ಯಾರೆ, ಇರ್ ಬತ್ತದ ಎನ್ನ ಟೀಮ್ ಕಂಡ್ಲ ಒಂಜಿ ಕೋಚಿಂಗ್ ಮಲ್ಪ್ಲೆ ಎಂದು.
ಅಂಚ ಸುರೂಕಾದ್ ಸುರೇಶ್ ಶೆಟ್ರೆನ್ ಫುಟ್ಬಾಲ್ ಕೋಚ್ ಆದ್ ಲೆತ್ತೊಂದು ಯಾನ್ ಲೆತ್ತೊಂದು ಎನ್ನ ಸ್ಕೂಲ್ದ ಜೋಕ್ಲೆಗ್ ಕಾಲೇಜ್ ಜೋಕ್ಲೆಗ್ ಫುಟ್ಬಾಲ್ ಟೀಮ್ ರೆಡಿ ಮಲ್ತ. ವಿದಿನ್ ಒನ್ ಇಯರ್ ಯಾನ್ ಇಂಡಿಪೆಂಡೆನ್ಸ್ ಕಪ್ ಕುಡ್ಲಡಾಪನ ಇಂಡಿಪೆಂಡೆನ್ಸ್ ಕಪ್ನ ಎಂಕುಲು ಹಾಕ್ಯ. ಐಕ್ ಕಾರಣಕರ್ತರು ಸುರೇಶ್ ಶೆಟ್ರು. ಒಂಜಿ ಐನು ವರ್ಷ ಇಂಡಿಪೆಂಡೆನ್ಸ್ ಕಪ್ ಕಂಟಿನ್ಯೂಸ್ ಹಾಕದ. ಯಾನ್ ಐಕ್ ಬೋಡ ಏನ ಜೋಕ್ಲೆಲ್ಲ ಏನ್ ಮಣಿಪುರಡ್ದು ತರ್ಪದು, ಮಣಿಪುರದ ಜೋಕ್ಲು ಮಸ್ತ್ ಇತ್ತೆ ಏನಡ ಅಕ್ಲೆನ್ ತರ್ಪದ್ ರೆಡಿ ಮಲ್ತ್ ಕೊರಂತೆ ಬಾರಿ ಸೋ ಕೋಚಿಂಗ್ ಮಲ್ತಂತೇರು. ಐನು ವರ್ಷೋಡು ಎಡೇನ ಬೆಂದದ ಎನ್ನ ಟೀಮಕ್ಕೆ ಪುದರ್ಗನದ್ದೇರು ಸುರೇಶ್ ಶೆಟ್ರು. ಇದೊಟ್ಟು ವಾಲಿಬಾಲ್ ಏನಡ ಮನೋಜ್ ಬೇಕಲ್, ದೀಪಕ್, ನವನೀತ್ ಮಕ್ಕಳು, ನಂದನ್ ಮಕ್ಕಳು ಮತ್ತೆ ಎನ್ನ ಟೀಮದ ಕೋಚ್ ನಕ್ಲು ಆದ್ ಪಂಡ ಒರಿಯನ್ ಬುಡ್ದು ಒರಿಯಿಂದ ಅತ್ತೆ ಅವು ಗುರು ಪರಂಪರೆದ ಲೆಕ್ಕ. ಒರಿ ಬರ್ರೆ ತೀರ ನಿಪುಣಾರ್ನ ಶಿಷ್ಯೆ ಆರ್ ಬತ್ತು ಜಿಂದ ಬೊಕ್ಕೋರಿ ಯಾರನ ಶಿಷ್ಯ ಅಂಚ ನಾಲೈದು ಜನ ಕೋಚ್ ನಕ್ಲು ಅದು ಇತ್ತೆ ಪ್ರೆಸೆಂಟ್ ಅದು ದೀಪಕ್ ರಾಜ್ ಎನ್ನ ಟೀಮ್ದ ಕೋಚ್ ಆದುಲ್ಲೇರು. ಅಕ್ಲೆಡ್ದು ಆದ್ರೆ ಪೂರ ಎಂಕ್ ಇತ್ತೆ ಶಾಲೆಡ್ಲ ಎನ್ನ ಪ್ರೆಸಿಡೆಂಟ್ ಉಲ್ಲೇರು ಡಾಕ್ಟರ್ ಎಂ ಬಿ ಪುರಾಣಿಕ್ ಅಂದ್. ಆರು ಆರೇಗ್ಲ ಇತ್ತೆ ಇತ್ತೆ ಯಾನ್ ಕಂಬಳದ ಮಾಸ್ಟರ್ ಅಂದ್ ಪನ್ಪುಲಕನೆ ಆತಂಡು. ಪ್ರತಿ ವರ್ಷ ಸರ್ತಿಲ ಅಂಚಿಂಚಿ ಪೋನ ಕಂಬಳಕ್ಕೆ ಹೋಗುದಿಲ್ಲ ಶೆಟ್ರೆ ಅಂದ್ ಕೇನ್ ಅಂಚಿನ ಪರಿಸ್ಥಿತಿ ಇತ್ತೆ ಗೊತ್ತುಂಡು. ಆರೆಲ್ಲ ಒಂಜಿ ನಾಲ್ಕು ಕೂಟೋಗಿ ಯಾನ್ ಲೆತ್ತೊಂದು ಪೋತೆ ತುಯ್ಯರೆ ಅಂದ್. ಆರ್ನ ಮಗೆಲ್ಲ ಇತ್ತೆ ಬಾರಿ ಇಂಟ್ರೆಸ್ಟೆಡ್ ಸಮೀರ್ ಪುರಾಣಿಕ್ ಅಂದ್. ಅರೆಲ್ಲ ಒಂಜಿ ನಾಲ್ಕು ಕೂಟೋಗಿ ಅರೆಲ್ಲ ಲೆತ್ತೊಂದು ಪೋತೆ ಯಾನ್. ಒಂದು ಅಂಚ ಹಿಂಗ್ ಮಸ್ತ್ ಉಪದ್ರ ಬೊಕ್ಕ ಯಾನ್ ಶಾಲೆಗ್ ಅನ್ಯಾಯ ಮಲ್ತೊಂದು ಕಂಬಳಗ್ ಪೋಂದಿಚ್ಚ. ಎಂಚಿನ ಇತ್ತಂಡಲ ಶನಿವಾರ ಮಧ್ಯಾಹ್ನ ಮುಟ್ಟ ಕಾಲೇಜ್ ಮಲ್ತದ ಐದು ಬೊಕ್ಕ ಯಾನ್ ಕಂಬಳಗ್ ಪೋಂತೆ, ಸೋಮವಾರ ದಾನಿ ಕೂಡ ಕಾಲೇಜಿಗೆ ಪೋಂತೆ. ಅಂಚ ಎನ್ನೊಟ್ಟಿಗೆ ಮಸ್ತ್ ಜನ ತಯಾರಾತೀರ ಇಟು ಒರಿ ಸುರೇಶ್ ಶೆಟ್ರು. ಹ್ಮ್
ಕಂಬಳ ಕೂಟಗ್ ಇರ್ನ ಶಿಷ್ಯರು ಏರ್ ಪೂರ ಬೈದರ್ ಸರ್ ಇತ್ತೆ ರೆಫ್ರಿ ಆದ್ ಏರೆಲ್ಲ ಬೈದರ್?
ಕಂಬಳ ಕೊಟ್ಟು ಶಿಷ್ಯರಂದು ಯಾನ ಡೈರೆಕ್ಟ್ ಪಂಡ ಆಪುಂಡ ಇಜ್ಜ. ಅಂಡ ಕೆಲವರು ಮತ್ತೆ ಇತ್ತೆ ಸತೀಶ್ ಹೊಸ್ಮಾರ್ ಸತೀಶರೇ ನನ್ ಗುರು ಅಂದ್ ಮನ್ಪೇರು, ಸುದೀಪರೇ ನನ್ ಗುರು ಅಂದ್ ಮನ್ಪೇರು, ಅವೇ ಕುಕ್ಕುಂದೂರು ರವೀಂದ್ರಣ್ಣೆ ರವೀಂದ್ರ ಕುಮಾರ್ ನನ್ ಗುರು ಅಂದ್ ಮನ್ಪೇರು. ಚಿನ್ನ ಗುರುವ ಗೊತ್ತಿಜ್ಜಿ ಬಟ್ ಎನ್ನೊಟ್ಟಿಗೂ ಇತ್ತೇರು. ಯಾನ್ ಇತ್ತಿ ಬಿಟ್ಟು ಇತ್ತೆ ಸುದೀಪೇರು ಇಂಚಿಪ್ಪ ಪೊಸತ್ತದ ಈ ತರಟೇ ಪಾತ್ರ ಅಂತೇರು. ಆರೆ ಆ ತರಕ್ಕೆ ಎತ್ತದು ಯಾನ್ ಬಲ ಸಾಲ್ಮಲ್ಪು ಕುಲ್ಲು ಮೈಕ ಬತ್ತು ಸ್ವರ ಎಡ್ಡೊಂಡು ಸ್ವರ ಭಾರ ಇತ್ತಿ ಬಿಟ್ಟಿಗೆ ನಮ್ಮ ಕಾಕ್ಲೆ ನಂಜಿ ಎತ್ತದ ಕುಲ್ಲ ಇರ ಧೈರ್ಯ ಬರ್ಪುಂಡು. ಬುಕ್ಕ ಕೆಟ್ಟ ದುಶ್ಚಟಕುಲು ಇಜ್ಜನ್ನ ಮನುಷ್ಯರು ಎಲ್ಲ ದುಶ್ಚಟ ಇಜ್ಜನ್ನ ಇನಿ ಮುಟ್ಟಲ ಎಂಕ್ ಮದ್ಯಪಾನದ ವಿಷಯ ಗೊತ್ತಿಜ್ಜಿ. ಒಂಜಿ ಊರ್ದ ಬೀಡ ತಿನ್ನೊಂದುಲ್ಲ ಬುಂಡ ಬೇತೆ ಎಂಚಿನಲ ಹೆಂಗ್ ಗೊತ್ತಿಜ್ಜಿ ಇನಿ ಮುಟ್ಟ ಆಯ್ತಾ ಪುದರ್ಲ ಗೊತ್ತಿಜ್ಜಿ. ಅಂಚನೆ ಎನ್ನ ಶಿಷ್ಯರೆಲ್ಲ ಒಂಜಿ ಎರಡು ಮೂರು ಜನ ದುಶ್ಚಟ ಇಜ್ಜನ್ನಕ್ಲೇನು ಬರೋಡು ಒಂದ್ ಪಂಡದು ಯಾನ್ ಲೆತ್ತೊಂದು ಬರ್ತದೆ. ಬಟ್ ಕೆಲವು ಪೀಡಿನಕ್ಲೇನ್ ಲೆತ್ತೊಂದು ಬರೋಡು ಒಂದು ಪಂಡದಿತ್ತೇರು. ಕೆಲವು ಪೀಡಿನಕ್ಲು ಪಾತೇರ್ನೆಟ್ ಎಡ್ಡೆ ಇತ್ತುಂಡಲ ಕಂಬಳದ ಪೊಲಬಕ್ಲೆಗಿಜ್ಜಿ ಒಂಜಿ. ಬಟ್ ಕೆಲವರು ಇತ್ತಂಡಲ ಅಕ್ಲು ಅಂತ ದುಶ್ಚಟ ಹೊಡಿಪೇರು ಅವು ನಂಗೆ ಆಪುಜಿ. ನಮ ಎನ ಲೆಕ್ಕನೆ ಇತ್ತಂಡ ಮಾತ್ರ ಎಂಕ್ ಶಿಷ್ಯರು ಇಜಿನ ಎಂಕ್ ಶಿಷ್ಯರು ನಾವಂದವು. ಬಟ್ ಎಂಕ್ ಕಂಬಳದ ಮಹಾಗುರುವೇ ರಾಜೀವ್ ಶೆಟ್ರು. ಹಾ ಎನ್ನ ಅಂಚ
ಅನ್ನ ಏನ್ ಕೇಣ್ಗಂಡಿದ್ದ ಕಡೆದ ರಾಜು ಶೆಟ್ಟರ ಬಗ್ಗೆ ಒಂದ್ ರಡ್ಡ್ ಪಾತ್ರ ಪನ್ಪುನಂಡ ದಾದ ಪನ್ಪುನ?
ರಾಜೀವ್ ಶೆಟ್ರನ ಬಗ್ಗೆ ಪನರ್ನ ಇಜ್ಜಿ ಎಂಕ್ ದಾಯ ಪನರ್ ಇಜ್ಜಿ ಪಂಡ ಎನನ ಕಂಬಳಗ್ ತೊಜ್ಪಾಯಿನಾರು ಇನಿ ಸುಧಾಕರ್ ಶೆಟ್ಟಿ ಮುಗಿರೋಡಿಂದ ಆತಂಡ ಆರೆಡ್ದಾದ್ರೆ ಯಾನ್ ಕಂಬ್ಳಾಡು. ಯಾನೇನಿ ಕಂಬ ಈತ್ ಬೈಂದೂರುಡ್ದು ಕಾಸರಗೋಡು ಮುಟ್ಟ ವಾ ಬಸ್ ಸ್ಟ್ಯಾಂಡ್ ಪೋಂಡಲ ಅಣ್ಣ ಸುಧಣ್ಣ ನಮಸ್ತೆ ಅಂದ್ ಪನ್ಪುನಂಚಿನ ಒಂಜಿ ಪರಿಸ್ಥಿತಿని ಎತ್ತುದಂಡ ಅವು ರಾಜೀವ್ ಅಣ್ಣ. ಬೊಕ್ಕ ರಾಜೀವ್ ಶೆಟ್ರ್ ಎಂಚ ಪಂಡ ಒರ ನಿನ್ನೊಟ್ಟುಗುಲ್ಲೆ ಎಂಚಿನನೇ ಅವಡು ಈಯೇ ತಪ್ಪು ಮಲ್ತು ದಿಪ್ಪು ಯಾನುಲ್ಲೆ. ಅವು ಪ್ರತಿ ವರಿ ಎಂಕಲ್ನ ಶಿಷ್ಯ ಬಳಗ ಹೋಗಿತ್ತೆ ಯಾನಪ್ಪು ಸತೀಶರಪ್ಪು ಸುದೀಪ್ ಇಪ್ಪು ಮೊಕ್ಲೆ ಮಾತ ಆ, ಯಾನುಲ್ಲೆ ನಿಕುಲು ಮಲ್ಪ್ಲೆ ತೂಕ ಯಾನುಲ್ಲೆ. ಅವು ಏತ್ ಮಾತ್ರಗಳು ಒಂಜಿ ಬುಡ್ದು ಬೇಡ. ತಪ್ಪು ನಮರ್ದು ಎನರ್ದು ಈ ತೋರ್ತು ಆತುಜಿ ಎನ್ನ ಗೊತ್ತುಂಡು ಮಲ್ಲ ತಪ್ಪುಲು ಆತುಜ. ಅಂಡ ತಪ್ಪು ಆಂಡಲ ಬುಡ್ದು ಬಾಡ್ನಂಚಿನ ಒಂಜಿ ವಿಷಯನೇ ರಾಜೀವ್ ಶೆಟ್ಟರ್ದ ಇಚ್ಚಿ. ಐಕ್ ಎಂಕ್ಲೆಗಾರ ಒಂಜಿ ನಮ್ಮನೆ ಅಚ್ಚುಮೆಚ್ಚು ರಾಜೀವ್ ಶೆಟ್ಟರ್ ಬಂಡ ಈತ ಅಚ್ಚುಮೆಚ್ಚು ದಾಯ ಬಂಡ ಐಕ್. ಬೊಕ್ಕೊಂಜಿ ಆರಡೊಂಜಿ ಪಾತರೊಂದಿಪ್ಪನಗ ಅವು ಲೋಕದ ಪೂರ ಲೋಕಾಭಿರಾಮ ಅನ್ ಪನ್ಪೆರ್ ಅಂಚ ಪಾತೆರ್ಗ ಅಂತ ತೋಜುಂಡು.
ಬೇಜಾರು ಪೂರ ಪೋಪುಂಡು.
ಐಟ್ಲ ಯಾನ್ ಈ ತರೆಟ್ ಕುಲ್ಲೋಡು ಗಂತುಡು ಆರು ಮಂಜೊಟ್ಟಾಡು ಕುಲ್ಲೋಡು. ಕಂಬಳ ಅಂದತ್ತು ಕಂಬಳೊಡ್ದು ಪಿದೈ ಪೋಂಡಲ ಬೇತೆ ಫೀಲ್ಡ್ ಇಲ್ಲ ಪಕ್ಷ ಭೇದ ಇಪ್ಪು ಎಂಕಲ್ಡ ರಾಜೀವ್ ಶೆಟ್ಟರ್ದ. ಬಟ್ ಎಂಕೊಂಜಿ ನಮ್ಮನೆ ಗುರು ಅಂದ್ ಬಂಡ ಪ್ರತಿ ಒಂಜೆಕ್ಲ ಗುರು ರಾಜೀವ್ ಶೆಟ್ರೆ. ಯಾನ್ ಎಂಚಿನ ಎನ್ನ ಸ್ವಂತದ ಇಪ್ಪು ಎಂಕಲ್ನ ಬೇತೆ ಎಂಕಲ್ನ ಸಂಸಾರದ ಇಪ್ಪು ಎಂಚಿನ ಇತ್ತಿನ ರಾಜೀವ್ ಅಣ್ಣಡ ಬನಂದನ ವ್ಯವಹಾರ ನಡೆಯಿಚಿ. ಎಂಚಿನ ಇತ್ತಿನಲ್ಲ ಐಕ್ ಬೋಡಿತ್ತನ ಒಂಜಿ ಸಮರ್ಥನೆ ಕೊರ್ಪುನ ರಾಜೀವ್ ಶೆಟ್ರು ಮಾತ್ರ. ಅಂಚೆ ಎಂಕ್ಲೆಗ್ ಬಾರಿ ರಾಜೀವ್ ಶೆಟ್ರು ಬಂಡ ಬಾರಿ ಅಚ್ಚುಮೆಚ್ಚು. ಖಂಡಿತಲೇ ಒಂಜಿ ಗುರುಕು ಬೋಡಾಯಿನ ಆರ್ನ ವ್ಯವಹಾರ ಆರ್ಡ ಇತ್ತಿನಡದಾದ್ರ ಎಂಕ್ಲೆಗಾರು ಬಾರಿ ಎಡ್ಡೆ ಅಂಚ ಗುರು ಅಂದ್ ಖಂಡಿತ.
ಗುರುಸನ ಸರ್, ಕಡೆದಾದ ನನ್ನ ದುಂಬ ಕೂಟಕ್ಕೆ ಬರ್ಪುನ ಜವನೇರಿಗೆ ರಡ್ಡ್ ಪಾತ್ರ ಪನ್ಪುನದಾಯ್ತು ಪನ್ಪುನ.
ಯಾನ್ ಸುರೂಟು ಬನ್ ಕೂಟೋಗು ಬರ್ಪಣ ಬಂಡ ತೀರ್ಪುಗಾರರಾದ ಬರ್ಪಣನ
ಅಂದ್ರೆ ತೀರ್ಪುಗಾರರಾದಿಪ್ಪು, ಗಿಡಪ್ಪನಗ್ಲಾದಿಪ್ಪು, ಎರುತ ಯಜಮಾನರಾದಿಪ್ಪು.
ಆ ದುಶ್ಚಟೊಲ್ಲೇನು ದೂರ ಮಲ್ಪಲೆ ಸುರೂಟು ಪನ್ಪುನ ಯಾನೈನ್ ದುಶ್ಚಟೊಲ್ಲೇನು ಆಯ್ನಾತು ದೂರ ಮಲ್ಪಲೆ. ಬೊಲ್ಪು ಲಕದ ಆಪುಂಡ ನಿಕ್ಲೆ ಒರ್ಗುಂಡ ತಂಜನ ಉನ್ಲೆ ಒಂತೆ ಬೆಂಜನ ಪಾಡ್ದು. ಇತ್ತೆದ ಇತ್ತೆದ ನುಪ್ಪೆ ವಿಷ ಒಂಜಿ ನಮೂನೆ ಪೂರಾ ಪೆಸ್ಟಿಸೈಡ್ಸ್ ಪಾಡ್ದು ಹಾಳಾತಂದು. ಆಂಡಲ ಇತ್ತನೆ ಟೆಡ್ಡೆ ಅಂದೊಂತ ತಂಜನ ಉನ್ಲೆ ಬೆಂಜನ ಪಾಡ್ದು. ಬೊಕ್ಕ ಬೊಲ್ಪು ಲಕದ ತೊಟ್ಟೆ ಬರಿತದ ಬಾಯಿಗೆ ಪಾಡ್ನ ಅಂಚಿನ ವ್ಯವಹಾರ ಮಲ್ಪೆರೆ ಬೋಡ್ಚಿ. ಆಪುಂಡ ಊರ್ದ ಬಚ್ಚರೆ ಬೊಲೊಂಜಿ ತಿನ್ಲೆ ತಿನ್ನು ಗೌರವದ ದುಶ್ಚಟ ಅಂದ್ರೆ ಚಟ ಇಂದುಲ ಕೆಟ್ಟ ಚಟನೆ ಅಂಡ ಇತ್ತಿನೆಟ್ಟು ಗೌರವದ ದುಶ್ ದುಶ್ಚಟ ಅಂದು ಬಚ್ಚರೆ ಬಜ್ಜಿ ಮಾತೆಕ್ಕಲ ಒಂಜಿ ಬೋಡಿ ತಿನ್ನದಾದ್ರ ನಮ್ಮ ಒಂಜಿ ಎಡ್ಡೆ ಚಟ ಅಂಚಿನ ಮಾತ್ರ ಪತೊನ್ಲೆ ಹೊರ ಹೊರತದ್ದು ದುಶ್ಚಟಕ್ಲೇನು ಪತೊನ್ನು. ಬೊಕ್ಕ ಕಂಬಳದ ಎರ್ಲೆ ನಕಲ್ಡಪ್ಪ ಎಡ್ಡೆಪ್ಪು ಖಂಡಿತ ಬೋಡು. ಎರ್ಲೆನ ಯಜಮಾನ್ರ ನಕಲ್ಡ ನಂಗೆ ಎಡ್ಡೆಪ್ಪು ಬೋಡು, ಓಲ್ ಎಡ್ಡೆಪ್ಪು ಬೋಡು. ಕಂಬಳದ ಆ ಏರಿಯಾಡತ್ತು ಆ ಏರಿಡಿಪ್ಪುನ ಯಾ ನ್ಯಾಯಾಲಯದ ತೀರ್ಪುಗಾರೆ. ಎನ್ನ ಮೆಂಟಾಲಿಟಿ ತೀರ್ಪುಗಾರೆಂದೇ ಇಪ್ಪೊಡು, ಜಡ್ಜೆಂದೇ ಇಪ್ಪೊಡು. ಯಾನು ಜಡ್ಜ್ ಆಯ್ಬಿಟ್ಟಿಗೆ ಯಾನು ಅಂಚಿಂಚಿ ತೋರಿ ಅವು ಎನ್ನ ಇಲ್ಲದ ಎರುವಾಂಡಲ ನ್ಯಾಯ ಕೊರುಡು ಯಾನ್ ಮಾತೆಕ್ಲ. ಅವು ಪತೊಂದು ಬಲೆ ಬೊಕ ಎರು ಗಿಡವು ನಕ್ಲಾಂಡ ನಿಕ್ಲ ಶರೀರನೊಂಜಿ ದೇಹದಾರ್ಢ್ಯನ ಕರೆಕ್ಟ್ ಮಲ್ತೊನ್ಲೆ, ಆರೋಗ್ಯನೊಂಜಿ ಸರಿ ತೂವೊಂಡ ಖಂಡಿತ ಒಂಜಿ ಪತ್ತು ವರ್ಷ ನೆಟ್ಟು ಬಾಳ್ವಿಕೆ ಉಂಡು. ದುಂಬು ಮಾತ ಯಾನು ಎರು ಗಿಡತ್ತೆ ಒಂದೊಂತೆ ಸುರೇಶ್ ಶೆಟ್ಟರ್ಲ ಬಾರಿ ಗಿಡದನಾರು ಅಂಡ ಆರ್ನತ್ ಯಾನ್ ಗಿಡದಿಜಿ ಅಂಡ ಎಂಕುಲು ಗಿಡನಾಗ ಎಂಕ್ಲಿಗೆ ಒಂಜಿ ಸೋಡ ಬರ್ಪದನೆ ಹೆಚ್ಚಿ. ಎಂಗಲ ಸ್ವಂತ ಪೋದು ಯಾನ್ ಗಿಡ ಓಡ ಅಂದ್ ಕೇಂದ್ರದ ಗಿಡ ಒಂದಿತ್ತನ ಕಾಲ ಅಪಗ. ಇತ್ತೆ ಅಂಚತ್ ಲೆತ್ತದ ಕಾಂಟ್ರಾಕ್ಟ್ ಕೊರ್ಪೇರು. ವರ್ಷಗು ಬೋಡಿತ್ತನ ಒಂಜಿ ಪತ್ತು ವರ್ಷ ಗಿಡ ಎಂಡ ಒಂಜಿ ಐವ ಲಕ್ಷ ಒಂಜಿ ಕೋಟಿ ರೂಪಾಯಿ ಮಲ್ಪೊಲಿ. ಕರೆಕ್ಟ್ ಇತ್ತೆರ್ನ ಒಂಜಿ ರಡ್ಡು ಜೊತೆನ ಕರೆಕ್ಟ್ ರಡ್ಡು ಜೊತೆನ ಪತ್ತೊಂದು ಗಿಡ ಏರ್ಂಡ ಎರು ಗಿಡಪ್ಪನಕ್ಲು ಒಂಜಿ ಪತ್ತು ವರ್ಷ ಬಾಳ್ವಿಕೆ ಬರ್ಪೇರು. ಬೊಕ್ಕ ಎರ್ಲೆನ್ ಸಮಯಕ್ಕೆ ಸರಿಯಾದ ಉಂತದು ಬುಡ್ಪನ ಅಂದೇನ ನಿಕ್ಲು ಯಜಮಾನ್ರನಕ್ಲೆ ಪನ್ಲೆ. ದಯವಂಡ ಅರ್ಧ ಮುಕ್ಕಾಲು ಒಂಜಿ ಗಂಟೆ ತಿರ್ಗದು ಈರ್ನ ಕೈಕಾರದ ಆದಾವು ಏರ್ನ ಎರು ಗಿಡಪ್ಪನಾರ್ನ ಕೈಕಾರು ಎರ್ಲೆನ ಕೈಕಾರು ಅಂಚ ಆರೋಗ್ಯ ಪೂರ ಹಾಳು. ಒಂಜಿ ಪುಲ್ಯ ಆಡ್ದು ಮನದಾನಿ ಪುಲ್ಯ ಆವಡಂಡ ಕಂಬಳ ಮುಗ್ಯೋಡು. ಆ ದೃಷ್ಟಿಡ ನಿಕ್ಲು ಎರು ಗಿಡಪ್ಪನಕ್ಲು ಮಾತೆರ್ಲ ಸಹಕಾರ ಮಲ್ತೆ ಮಲ್ಪೊಡು ಒಂದು ಎನ್ನ ಈ ಮೂಲಕ ಪ್ರಾರ್ಥನೆ. ಮಿತ್ತಿಗೆ ಇದು ಸುಮಾರು ಜನ ಫ್ಲಾಗ್ the ರೆಫ್ರಿನಕ್ಲು ರೆಡಿ ಆತೇರು. ಆಯ್ತು, ಒಟ್ಟೊಟ್ಟಿಗೂ ಸುರೇಶ್ ಶೆಟ್ರು ಲಾಡಿ ಸುರೇಶ್ ಶೆಟ್ರನ್ನ ಎಂಕ್ಲು ಒಂಜಿ ಫ್ಲಾಗ್ ಪತ್ತ ಓಡು ಪನ್ಪುನ ಆಲೋಚನೆ ಮುರಾನಿ ಹೊಕ್ಕಾಡಿಗೋಳಿದ ಕಂಬ್ಳಡ್ ಒಂಜಿ ಫ್ಲಾಗ್ ಬತ್ತದ ಇಂಚ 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 ಅಂದ್ ಮಾತ ಪಂಡದ ಕೊರಿಯ.
ಒಂದು ಮುರಣಿದ ಒಕ್ಕಡಿ
ಎಂಕ್ ಎಂಚಿನ ತೀರುಂಡ ಐನ್ ಪಂಡದ ಕೊರಿಯ. ಬೊಕ್ಕ ಆಯನ ಬೇತೆ ಏರು ಮಕ್ಳು ಫ್ಲಾಗ್ the ರೆಫ್ರಿನಕ್ಲು ಪಂಡದ ಕೊರ್ತೇರು. ಅಂಚ ಐಟು ಒಂದೊಂತೆನ ಇಂಪ್ರೂವ್ಮೆಂಟ್ ಆದ್ ದಾಲ ಸ್ನೇಹ ಕೂಟೋಲು ಬರ್ಪಿ ವರ್ಷ ಒಂಜಿ ನಾಲ್ ನಡಪರೆ ಉಂಡುಗೆ. ಆ ಸ್ನೇಹ ಕೂಟೋಲು ಪೊರ್ಲುಡು ಒಂಜಿ ತೀರ್ಪುಗಾರೆ ಆದ್ ಮಿತ್ ಬರಡು ಅಂದ್ ಪನ್ಪುನ ಒಂಜಿ ಪಂಡ ಐಂಜಿ ಸ್ಪೋರ್ಟ್ಸ್ ಮ್ಯಾನ್ ಆಯ್ನ ಹಿಡ್ದಾದ್ರ ಸ್ಪೋರ್ಟ್ಸ್ ಮ್ಯಾನ್ ಅತ್ತಂದ ನಾಯಕ ಆತ ಬೊಕ್ಕ ಧೈರ್ಯ ಬರ್ಪುಜಿ. ಇತ್ತೆ ಫುಟ್ಬಾಲ್ the referee Malpe ಶೋಕ್ the referee ಪುದಾರುಂಡು. ಅಂಚೆನಿಂದೆಲ್ಲ ಒರ್ತೊಂದು ಬರ್ತದೆ. ಒರಿಯನ ಸೈಡ್ ಒಂದಂದೆ ನಮ್ಮ ಸ್ವಂತಿಕೆ ಎಂಚಿನ ಎಂಕ್ ತೋಜಿಲೆಕ ಪೊರ್ಲುಡು ಯಾನೊಂಜಿ ರೆಫ್ರಿ ಮಲ್ಪ ತೋಜ್ಪವನೊಂಜಿ ಬೆಳಗದ ಬರಡಂದು ಯಾನೊಂಜಿ ಹಾರೈಕೆ ಅರೆಗ್.
ಆವಡ್ ಸರ್, ಇತ್ ಪೊರ್ತು ಪಾತೆರ್ದ್ ಇರ್ನ ಕಂಬಳ ಕ್ಷೇತ್ರದ ಒಂಜಿ ಹಿಸ್ಟ್ರಿದ ಬಗ್ಗೆ ಎಂಕಲ್ನ ವೀಕ್ಷಕರು ತೆರಿಪಾದ್ ಕೊರಿಯರ್. ಇರೆಗ್ ಎಂಕಲ್ನ ಚಾನೆಲ್ ದ ಪರವಾದ್, ವೀಕ್ಷಕರ ಪರವಾದ್ ಮಸ್ತ್ ಧನ್ಯವಾದ.
ಎಂಕಲ್ನ ಎಂಕ್ಲೇನ ಮಾತ ರೆಫ್ರಿನಕ್ಲು ಇಪ್ಪು ಕಂಬಳದ ಬಳಗೋಡು ಕಂಬಳೋಡು ಏರು ಮಾತ ಪಾಲ್ ಪಡಪೇರ ಅಕಲ್ನ ಬಗ್ಗೆ ಮಾತೆರ್ನ ಬಗ್ಗೆ ಒಂಜಿ ಇಂಟರ್ವ್ಯೂ ಮಲ್ತದು ಅಕಲ ಅಕಲ್ನ ಅನುಭವನ ಕೇಂಡದು ಒಂಜಿ ಊರುಗು ಮಾತ ಎಂಕ್ಲೇನ್ ತೋಜ್ಪವು ಲೆಕ್ಕ ಮಲ್ಪುನ ವಾಯ್ಸ್ ಆಫ್ ಪುತ್ತೂರ್ದ ಸುದೀಪ್ ಬೊಕಾರ್ನ ಬಳಗದಕ್ಲೆಗ್ಲ ಆತ್ಮೀಯವಾಯಿನ ವಂದನೆಲು.
Thank you so much sir.